ನಮಸ್ಕಾರ. ಇವತ್ತು ನಾವು ಮಾತಾಡೋಕೊಟ್ಟಿರೋದು ಓಲಾ ಎಲೆಕ್ಟ್ರಿಕ್ ಬಗ್ಗೆ. ಇದು ಭಾರತದ ಪ್ರಮುಖ ಟೆಕ್ ಕಂಪನಿಗಳಲ್ಲಿ ಒಂದು, ಆದರೆ ಸದ್ಯಕ್ಕೆ ಒಂದು ಗಂಭೀರ ವಿವಾದದ ಕೇಂದ್ರಬಿಂದುವಾಗಿದೆ. ಯಾಕಂದ್ರೆ ಕಂಪನಿಯ ಸಿಇಒ ಭವಿಶ್ ಅಗ್ರವಾಲ್ ಅವರ ಮೇಲೆಯೇ ಎಫ್ಐಆರ್ ದಾಖಲಾಗಿದೆ. ಇದು ಕೇವಲ ಒಂದು ಕಾರ್ಪೊರೇಟ್ ಸುದ್ದಿಯಲ್ಲ, ಬದಲಾಗಿ ಇದೊಂದು ದುರಂತ ಮತ್ತು ಗಂಭೀರ ಆರೋಪಗಳ ಸುತ್ತ ಹೆಣೆದುಕೊಂಡಿರುವ ಕಥೆ.
ಸೊ ಈ ಇಡೀ ಕೇಸ್ನ ಮುಖ್ಯ ಪಾಯಿಂಟ್ ಏನು ಅಂದ್ರೆ, ಓಲಾ ಸಂಸ್ಥಾಪಕ ಮತ್ತು ಸಿಇಒ ಆಗಿರುವ ಭವಿಶ್ ಅಗರ್ವಾಲ್ ಅವರ ಮೇಲೆ ಪ್ರಥಮ ಮಾಹಿತಿ ವರದಿ, ಅಂದ್ರೆ ಎಫ್ಐಆರ್ ದಾಖಲಾಗಿದೆ. ಈ ಒಂದು ಕಾನೂನು ಕ್ರಮವೇ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ತಿರುವು ಕೊಟ್ಟಿದೆ.
ಸರಿ, ಹಾಗಿದ್ರೆ ಇದೆಲ್ಲ ಶುರುವಾಗಿದಾದ್ರೂ ಹೇಗೆ? ಇಷ್ಟೆಲ್ಲ ತನಿಖೆಗೆ ಕಾರಣವಾದ ಆ ದುರಂತ ಘಟನೆ ಯಾವುದು? ಬನ್ನಿ, ಅದರ ವಿವರಗಳನ್ನು ನೋಡೋಣ.
ಸೆಪ್ಟೆಂಬರ್ 28ನೇ ತಾರೀಕು ಕೆ. ಅರವಿಂದ್ ಅಂತ 38 ವರ್ಷದ ಒಬ್ಬ ಹೊಮೊಲೊಗೇಷನ್ ಇಂಜಿನಿಯರ್ ತಮ್ಮ ಜೀವನವನ್ನೇ ಕೊನೆಗೊಳಿಸಿದರು. ನಿಜಕ್ಕೂ ಇದೊಂದು ದುರಂತ. ಮುಂದೆ ನಡೆದ ಪ್ರತಿಯೊಂದು ಬೆಳವಣಿಗೆಗೂ ಇದೇ ಘಟನೆನೇ ಮೂಲ ಕಾರಣ.
ಈ ದುರಂತದ ನಂತರ ಒಂದು ಸಾಕ್ಷಿ ಸಿಗುತ್ತೆ ಮತ್ತು ಅದು ಈ ಇಡೀ ಕೇಸ್ನ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಅದೇ ಒಂದು ಡೆತ್ ನೋಟ್.
ಅರವಿಂದ್ ಅವರು ಬರ್ದಿಟ್ಟಿದ್ದ ಡೆತ್ ನೋಟ್ ಏನಾದರೂ ಒಂದು ಎರಡು ಪೇಜ್ ಅಲ್ಲ, ಬರೋಬ್ಬರಿ 28 ಪೇಜ್. ಒಮ್ಮೆ ಯೋಚನೆ ಮಾಡಿ, 28 ಪೇಜ್ನ ಡೆತ್ ನೋಟ್ ಅಂದ್ರೆ ಅದರಲ್ಲಿ ಎಷ್ಟೆಲ್ಲ ವಿಷಯಗಳಿರಬೇಕು. ಅದರ ಗಾತ್ರವೇ ಅದರಲ್ಲಿರೋ ವಿಷಯಗಳ ಗಂಭೀರತೆಗೆ ಸಾಕ್ಷಿ.
ಸರಿ, ಆ ಡೆತ್ ನೋಟಲ್ಲಿ ಇದ್ದಿದ್ದಾದ್ರೂ ಏನು? ಮುಖ್ಯವಾಗಿ ಮೂರು ಆರೋಪಗಳನ್ನ ಮಾಡಲಾಗಿದೆ. ಒಂದು, ಮಾನಸಿಕ ಕಿರುಕುಳ. ಎರಡು, ಸ್ಯಾಲರಿ ಕೊಡದೆ ಸತಾಯಿಸೋದು ಮತ್ತು ಮೂರು, ಬೇರೆ ಭತ್ಯೆಗಳನ್ನು ತಡೆಹಿಡಿದಿದ್ದು. ಇವೆಲ್ಲವೂ ಕೆಲಸದ ಸ್ಥಳದಲ್ಲಿನ ಒತ್ತಡದ ಕಡೆಗೆ ನೇರವಾಗಿ ಬಿಟ್ಟು ಮಾಡ್ತವೆ.
ನೋಡಿ, ಆ ಡೆತ್ ನೋಟ್ನಲ್ಲಿರೋ ಒಂದು ಸಾಲು ಇಡೀ ಆರೋಪದ ತೀವ್ರತೆಯನ್ನ ತೋರಿಸುತ್ತೆ. ಸಿಇಒ ಭವಿಶ್ ಅಗರ್ವಾಲ್ ಮತ್ತೆ ಬೇರೆ ಸೀನಿಯರ್ ಆಫೀಸರ್ಸ್ಗಳಿಂದ ನಿರಂತರವಾಗಿ ಆಗ್ತಿದ್ದ ಮಾನಸಿಕ ಕಿರುಕುಳದಿಂದಲೇ ನಾನು ಈ ನಿರ್ಧಾರ ತಗೊಂಡೆ ಅಂತ ಅದರಲ್ಲಿ ಬರೆಯಲಾಗಿದೆ. ಇದು ನೇರವಾಗಿ ಕಂಪನಿಯ ಟಾಪ್ ಲೀಡರ್ಶಿಪ್ ಮೇಲೆ ಮಾಡಿರೋ ಆರೋಪ.
ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ಕೇಸ್ಗೆ ಇನ್ನೊಂದು ಶಾಕಿಂಗ್ ಟ್ವಿಸ್ಟ್ ಸಿಗುತ್ತೆ. ಅರವಿಂದ್ ಅವರು ತೀರ್ಕೊಂಡ ಎರಡೇ ದಿನಕ್ಕೆ ಅವರ ಬ್ಯಾಂಕ್ ಅಕೌಂಟ್ಗೆ 17.46 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗುತ್ತೆ. ಇದು ಯಾಕೆ ಹೀಗಾಯ್ತು? ಏನನ್ನಾದರೂ ಮುಚ್ಚಾಕೋ ಪ್ರಯತ್ನನಾ ಅಂತ ಕುಟುಂಬದವರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಸೊ ಈ ಡೆತ್ ನೋಟ್, ಕುಟುಂಬದವರ ದೂರು, ಇದೆಲ್ಲದರ ಆಧಾರದ ಮೇಲೆ ಪೊಲೀಸರು ಆಕ್ಷನ್ ತಗೊಳ್ತಾರೆ. ಅದೇ ಸಿಇಒ ವಿರುದ್ಧದ ಎಫ್ಐಆರ್.
ಈ ಘಟನೆಗಳು ಎಷ್ಟು ಬೇಗ ಬೇಗ ನಡೀತವೆ ಅಂತ ನೋಡಿ. ಸೆಪ್ಟೆಂಬರ್ 28ಕ್ಕೆ ದುರಂತ ನಡೆಯುತ್ತೆ. ಎರಡೇ ದಿನಕ್ಕೆ ಸೆಪ್ಟೆಂಬರ್ 30ಕ್ಕೆ ಆ ಅನುಮಾನಾಸ್ಪದ ಹಣ ಟ್ರಾನ್ಸ್ಫರ್ ಆಗುತ್ತೆ. ಆಮೇಲೆ ಅಕ್ಟೋಬರ್ 6ಕ್ಕೆ ಎಫ್ಐಆರ್ ಫೈಲ್ ಆಗುತ್ತೆ. ಅದಾದ ತಕ್ಷಣ ಓಲಾ ಕಂಪನಿ ಹೈಕೋರ್ಟ್ಗೆ ಹೋಗಿ ಎಫ್ಐಆರ್ ಅನ್ನೇ ಚಾಲೆಂಜ್ ಮಾಡುತ್ತೆ. ಎಲ್ಲವೂ ಒಂದರಿಂದ ಒಂದು ಫಾಸ್ಟಾಗಿ ನಡೀತಾ ಇದೆ.
ಸರಿ, ಹಾಗಿದ್ರೆ ಯಾವ ಸೆಕ್ಷನ್ ಅಡಿಯಲ್ಲಿ ಕೇಸ್ ಹಾಕಿದ್ದಾರೆ? ಅದು ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 108, ಅಂದ್ರೆ ಆತ್ಮಹತ್ಯೆಗೆ ಪ್ರಚೋದನೆ. ಇದರರ್ಥ ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ಪ್ರಚೋದನೆ ಕೊಡೋದು ಅಥವಾ ಅದಕ್ಕೆ ಬೇಕಂತಲೇ ಸಹಾಯ ಮಾಡೋದು ಅಂತ. ಇದು ತುಂಬಾ ಸೀರಿಯಸ್ ಆದ ಚಾರ್ಜ್.
ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನಲ್ಲಿ ಫೈಲ್ ಆಗಿರೋ ಈ ಎಫ್ಐಆರ್ನಲ್ಲಿ ಯಾರ್ಯಾರ ಹೆಸರಿದೆ ಅಂದ್ರೆ ಸಿಇಒ ಭವಿಶ್ ಅಗರ್ವಾಲ್, ಸೀನಿಯರ್ ಎಕ್ಸಿಕ್ಯೂಟಿವ್ ಸುಬ್ರತ್ ಕುಮಾರ್ ದಾಸ್ ಮತ್ತು ಓಲಾ ಎಲೆಕ್ಟ್ರಿಕ್ ಕಂಪನಿ. ಹೌದು, ಕೇವಲ ವ್ಯಕ್ತಿಗಳಲ್ಲ, ಇಡೀ ಕಂಪನಿ ಮೇಲೆ ಕೇಸ್ ಹಾಕಲಾಗಿದೆ.
ಇಷ್ಟೆಲ್ಲ ಆರೋಪಗಳನ್ನ ನೋಡ್ವಿ. ಆದರೆ ಒಂದು ನಾಣ್ಯಕ್ಕೆ ಎರಡು ಮುಖ ಇರುತ್ತಲ್ವಾ, ಹಾಗೆ ಈ ಕಥೆಯ ಇನ್ನೊಂದು ಸೈಡ್ ಕೂಡ ಇದೆ. ಓಲಾ ಎಲೆಕ್ಟ್ರಿಕ್ ಈ ಗಂಭೀರ ಆರೋಪಗಳಿಗೆ ಅಧಿಕೃತವಾಗಿ ಏನು ಹೇಳಿದೆ?
ಹಾಗಿದ್ರೆ ಕಂಪನಿಯ ವಾದವಾದರೂ ಇವು?
ಇಲ್ಲಿ ಎರಡೂ ಕಡೆ ವಾದಗಳು ಕಂಪ್ಲೀಟ್ ಆಗಿ ಬೇರೆ ಬೇರೆ ಇವೆ. ಕುಟುಂಬದವರು ಹೇಳ್ತಾರೆ ಟಾಪ್ ಮ್ಯಾನೇಜ್ಮೆಂಟ್ನಿಂದ ಕಿರುಕುಳ ಆಗ್ತಿತ್ತು ಅಂತ. ಆದರೆ ಓಲಾ ಹೇಳುತ್ತೆ ಅರವಿಂದ್ ಅವರಿಗೆ ಟಾಪ್ ಮ್ಯಾನೇಜ್ಮೆಂಟ್ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟೇ ಇರಲಿಲ್ಲ ಅಂತ. ಇನ್ನೊಂದು ಕಡೆ ಸಂಬಳ ಭತ್ಯೆಗಳನ್ನ ತಡೆ ಹಿಡಿದಿದ್ರು ಅನ್ನೋ ಆರೋಪಕ್ಕೆ ಕಂಪನಿಯ ಉತ್ತರ ಅವ್ರು ಯಾವತ್ತೂ ಕಿರುಕುಳದ ಬಗ್ಗೆ ಕಂಪ್ಲೇಂಟ್ ಮಾಡಿರಲಿಲ್ಲ ಅನ್ನೋದು. ಆ ಹಣ ವರ್ಗಾವಣೆ ಬಗ್ಗೆ ನೇರವಾಗಿ ಏನೂ ಹೇಳದೆ ತನಿಖೆಗೆ ಸಹಕರಿಸ್ತೀವಿ ಅಂತ ಮಾತ್ರ ಹೇಳಿದ್ದಾರೆ. ಇದರಿಂದ ಕೇಸ್ ಎಷ್ಟು ಕಾಂಪ್ಲಿಕೇಟೆಡ್ ಆಗಿದೆ ಅಂತ ಗೊತ್ತಾಗುತ್ತೆ.
ಕಾನೂನಿನ ಪ್ರಕಾರ ಓಲಾ ಸುಮ್ಮನೆ ಕೂತಿಲ್ಲ. ತಮ್ಮ ಮೇಲೆ ಹಾಕಿರೋ ಎಫ್ಐಆರ್ ಅನ್ನ ಕರ್ನಾಟಕ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಅಧಿಕಾರಿಗಳಿಗೆ ರಕ್ಷಣೆ ಕೊಡೋ ಹಾಗೆ ಕೋರ್ಟ್ನಿಂದ ಆರ್ಡರ್ ಕೂಡ ಪಡ್ಕೊಂಡಿದ್ದಾರೆ.
ಸರಿ, ಹಾಗಾದ್ರೆ ಈ ಕೇಸ್ ಮುಂದೆ ಏನಾಗ್ಬೋದು? ಸದ್ಯಕ್ಕೆ ಇದರ ಸ್ಥಿತಿ ಏನು?
ತುಂಬಾ ಮುಖ್ಯವಾದ ವಿಷಯ ಅಂದ್ರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾನೇ ಇದೆ. ಇನ್ನೂ ಯಾವ ಫೈನಲ್ ಕನ್ಕ್ಲೂಷನ್ಗೂ ಬಂದಿಲ್ಲ. ಹಾಗಾಗಿ ನಿಜ ಏನು ಅನ್ನೋದು ಪೂರ್ತಿ ತನಿಖೆ ಆದ ಮೇಲೇನೆ ಗೊತ್ತಾಗಬೇಕು.
ಈ ಇಡೀ ಘಟನೆ ನಮ್ಮೆಲ್ಲರ ಮುಂದಿಡೋದು ಒಂದು ದೊಡ್ಡ ಪ್ರಶ್ನೆಯನ್ನ. ವರ್ಕ್ ಪ್ಲೇಸ್ನಲ್ಲಿ ಜವಾಬ್ದಾರಿ ಅನ್ನೋದಕ್ಕೆ ಎಲ್ಲಿದೆ ಗಡಿ? ಒಬ್ಬ ಎಂಪ್ಲಾಯರ್ನ ಜವಾಬ್ದಾರಿ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಮುಗಿಯುತ್ತೆ? ಇದು ನಿಜಕ್ಕೂ ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ. ಈ ಗಂಭೀರ ಯೋಚನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸ್ತಿದ್ದೇವೆ.